ನಮಸ್ಕಾರ, RPA Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ KEA KSET document verification ನಡೀತಾ ಇದೆ, ಅದು ಹೆಂಗೆ ನಡೆಯುತ್ತೆ ಅಂತೇಳಿ ನಾನು ಈ ವಿಡಿಯೋ ಮಾಡಿದ್ದೀನಿ. ಭಾಳಷ್ಟು ಜನರು ಕಮೆಂಟ್ ಬಾಕ್ಸಲ್ಲಿ ಕೇಳಿದರು, ಸರ್ ಯಾವ ರೀತಿಯಾಗಿರ್ತದೆ ಡಾಕ್ಯುಮೆಂಟೇಷನ್, ಯಾವ ಚೆಕ್ ಮಾಡ್ತಾರೆ ಈ ರೀತಿಯಾಗಿ. ಹೀಗಾಗಿ ನನಗೆ ನಿನ್ನೆ ಹೋದ ಕ್ಯಾಂಡಿಡೇಟ್ ಒಬ್ಬರು ಇನ್ಫಾರ್ಮೇಷನ್ ಕೊಟ್ಟ ಪ್ರಕಾರ ಭಾಳಷ್ಟು ಸಿಂಪಲ್ ಆಗಿದೆ, ಏನು ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾರು ಅಪ್ಲಿಕೇಶನ್ ಹಾಕುವಾಗ ಏನೆಲ್ಲ ಡಾಕ್ಯುಮೆಂಟ್ಗಳನ್ನು ಸಲ್ಲಿಸಿರ್ತೀರಿ, ಅಂದರೆ ಅಪ್ಲೈ ಮಾಡಿರ್ತೀರಿ, ಅವ್ನು ಕೊಟ್ಟರೆ ಒಂದು 2 ನಿಮಿಷದಲ್ಲಿ ವೆರಿಫಿಕೇಷನ್ ಮುಗೀತು. ಭಾಳ ಟೈಮ್ ತೊಗೊಳ್ಳಲ್ಲ, 10 ನಿಮಿಷ ತೊಗೊಳ್ಳಲ್ಲ, ಜಸ್ಟ್ ಒಂದು 2-3 ನಿಮಿಷ, ಒಂದು 5 ನಿಮಿಷದಲ್ಲಿ ಒಂದು ಕ್ಯಾಂಡಿಡೇಟ್ ವೆರಿಫಿಕೇಷನನ್ನು ಅವರು ಮಾಡಿ ಮುಗಿಸ್ತಾರೆ. ಈ ಮೊದಲು ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಇದು KEA office ಇದೆ. ಇದು KEA ಆಫೀಸ್ದು ಒಂದು ಫೋಟೋ. ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲೊಕೇಶನ್ ಲಿಂಕ್ ಕೊಟ್ಟಿದ್ದೀನಿ, ನೀವು ಅದನ್ನು ಕ್ಲಿಕ್ ಮಾಡಿಕೊಂಡು ಕರೆಕ್ಟಾಗಿ ವೆರಿಫೈ ಮಾಡ್ಕೊಳ್ಳಿ. ಯಾಕಂದ್ರೆ ನನಗೂ ಅದು ಬಂದಂಥದ್ದು, ವಾಟ್ಸಪ್ಪಲ್ಲಿ ಬಂದಂಥದ್ದು, ಅದನ್ನು ಕರೆಕ್ಟಾಗಿ ವೆರಿಫೈ ಮಾಡ್ಕೊಳ್ಳಿ ಹೌದು ಅಂತೇಳಿ. ನೀವು ಮೆಜೆಸ್ಟಿಕ್ ಹೋಗಿರ್ತಾರೆ, ಬೆಂಗಳೂರಿನ ಮೆಜೆಸ್ಟಿಕ್ನಿಂದ ನೀವು ಸಂಪಿಗೆ ನಗರ ಅಥವಾ KEA ಅಂತೇಳಿ ಹೇಳಿದರೆ ಅಲ್ಲಿ ಸ್ಟಾಫ್ನವ್ರು ನಿಮಗೆ ಹೇಳ್ತಾರೆ ಯಾವ ಬಸ್ ಹತ್ತಬೇಕು ಅಂತೇಳಿ. ಲೊಕೇಶನನ್ನು ತೊಗೊಂಡು ಸಹಿತ ನೀವು ಹೋಗ್ಬೋದು. ಓಕೆ, ಇದಾದ ನಂತರ ಏನು ಮಾಡ್ತಾರೆ, ನೀವು KEA ಆಫೀಸಿಗೆ ಹೋದ ತಕ್ಷಣ ಈ ರೀತಿಯಾದಂಥ ಬೋರ್ಡ್ ಇದೆ. ಇದು ಹೊರಗಡೆ ಅವ್ರು ಏನು ಮಾಡ್ತಾರೆ, ಈ ರೀತಿ ಚೇರ್ ಹಾಕಿರ್ತಾರೆ, ಎಲ್ಲರೂ ಕೂತ್ಕೊಳ್ಳೋದು. ಆ ದಿನ ಎಷ್ಟು ಜನ ಬಂದಿರ್ತಾರೆ, ಮಾರ್ನಿಂಗ್ ಸೆಷನಲ್ಲಿ ಸುಮಾರು 500 ಜನ ವಿದ್ಯಾರ್ಥಿಗಳಿದ್ದರೆ 500 ಜನರು ಇಲ್ಲಿ ಕೂತ್ಕೊಳ್ಳೋದು. ಅವಾಗ KEAದವರು ತಮ್ಮ ಒಂದು ವೆರಿಫಿಕೇಷನ್ ಯಾವಾಗ ಸ್ಟಾರ್ಟ್ ಆಗುತ್ತೋ ಅವಾಗ ಕರೀತಾರೆ. 1ರಿಂದ 30 ಜನ ಅಭ್ಯರ್ಥಿಗಳು ಬರ್ರಿ, ಈ ರೀತಿ ಕರೀತಾರೆ. Serial number, okay, serial number, ನಿಮ್ಮ ಸಬ್ಜೆಕ್ಟ್ನ ಸೀರಿಯಲ್ ನಂಬರ್ನ 1ರಿಂದ 30 ಸೀರಿಯಲ್ ನಂಬರ್ ಅಭ್ಯರ್ಥಿಗಳು ಬರ್ರಿ ಅಂದ ತಕ್ಷಣ ನೀವೇನು ಮಾಡೋಗುತ್ತೆ, ಇಲ್ಲಿಂದ ಎದ್ದುಕೊಂಡು ಒಳಗಡೆ ಹಾಲಿಗೆ ಹೋಗಬೇಕು. ಓಕೆ, ಹಾಲಲ್ಲಿ ಸಿಸ್ಟಮ್ ಯಾವ ರೀತಿ ಇದೆ ಅಂದರೆ, ಮುಂದೆ ಫ್ರಂಟಲ್ಲಿ ಒಂದು ರೋದಲ್ಲಿ ವೆರಿಫೈಯರ್ ಕೂತಿರ್ತಾರೆ, ಕಂಪ್ಯೂಟರ್ ಇರ್ತದೆ, ವೆರಿಫೈಯರ್ ಕೂತಿರ್ತಾರೆ. ಇಲ್ಲಿ ಭಾಳಷ್ಟು ಚೇರ್ಗಳಿರ್ತವೆ. ಓಕೆ, ಇಲ್ಲಿ ಭಾಳಷ್ಟು ಚೇರ್ಗಳಿರ್ತವೆ. ನೀವೆಲ್ಲಿ ಕೂತ್ಕೋಬೇಕಂತೇಳಿ ನೀವೇ ಡಿಸೈಡ್ ಮಾಡಿ. ಯಾಕಂತಂದರೆ ಎಲ್ಲಿ ಕಡಿಮೆ ಲೈನ್ ಇದೆ, ನಾನು ಬೇಗ ಕೆಲಸ ಇದೆಯಪ್ಪ, ನಾನು ಬೇಗ ಮುಗಿಸ್ಕೊಂಡು ಹೋಗ್ಬೇಕಂದ್ರೆ ಎಲ್ಲಿ ಕಡಿಮೆ ಲೈನ್ ಇದೆ ಅಲ್ಲಿ ನೀವು ಇಲ್ಲೇ ಕೂತ್ಕೋಬೇಕಂತ ಎಲ್ಲಿ ಕಂಡೀಷನ್ಸ್ ಇಲ್ಲ. ಓಕೆ, ನೀವು ಎಲ್ಲಿ ಕೂತ್ಕೊಳ್ತೀರಾ ಅಲ್ಲಿ ಹೋಗಿ ನಿಮ್ಮ ಸೀರಿಯಲ್ ನಂಬರನ್ನು ಹೇಳ್ಕೊಂಡು ಡಾಕ್ಯುಮೆಂಟೇಷನ್, ಆಧಾರ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಮತ್ತು ನಿಮ್ಮ ಮಾರ್ಕ್ಸ್ ಕಾರ್ಡು, ನೀವೇನು ಕಾರ್ಡ್ ಸರ್ಟಿಫಿಕೇಟ್ ತಂದರೆ ಅದನ್ನು ಅಲ್ಲಿ ಕೊಡಿರಿ. ಓಕೆ, ಇದಾದ ನಂತರ ಸಾಮಾನ್ಯವಾಗಿ ಈ ರೀತಿಯಾಗಿರ್ತದೆ ನೋಡಿ, ಇಲ್ಲೂ ಸಹಿತ ನೋಡ್ಬೋದು. ಈ ರೀತಿಯಾಗಿ ವೆರಿಫೈಯರ್ ಇರ್ತಾರೆ. ನೀವು ಎಲ್ಲಿ ಬೇಕಲ್ಲೇ ಕೂತ್ಕೋಬೋದು, ಇಲ್ಲೇ ಕೂತ್ಕೋಬೇಕಂತಿಲ್ಲ. ಓಕೆ, ನಿಮ್ಮ ಡಾಕ್ಯುಮೆಂಟೇಷನನ್ನು ಇಲ್ಲಿ ವೆರಿಫೈ ಮಾಡಿಕೊಂಡು ನೀವು ಹೋಗಬೇಕು. ಓಕೆ, ಇದಾದ ನಂತರ ಏನು ಮಾಡ್ತಾರೆ, ಡಾಕ್ಯುಮೆಂಟೇಷನ್ ವೆರಿಫೈ ಆದ ನಂತರ ಅವ್ರು ನಿಮಗೊಂದು ಅಕ್ನಾಲೇಜ್ಮೆಂಟನ್ನು ಕೊಡ್ತಾರೆ. ಈ ರೀತಿಯಾದಂಥ ಒಂದು ಅಕ್ನಾಲೇಜ್ಮೆಂಟನ್ನು ಕೊಡ್ತಾರೆ. ಇಲ್ಲಿ ಅಕ್ನಾಲೇಜ್ಮೆಂಟನ್ನು ಯಾವ ರೀತಿಯಾಗಿರ್ತದೆ ಅಂದರೆ KSET document verification acknowledgement ಅಂತಿದೆ. ಇಲ್ಲಿ ನಿಮ್ಮ ಫೋಟೋ ಇರ್ತದೆ, ಇಲ್ಲಿ ನಿಮ್ಮ ಕ್ಯಾಂಡಿಡೇಟ್ ನೇಮ್ ಇರ್ತದೆ, ಇಲ್ಲಿ ಸಬ್ಜೆಕ್ಟ್ ಇರ್ತದೆ, ಇಲ್ಲಿ ಅಪ್ಲಿಕೇಶನ್ ನಂಬರ್ ಇರ್ತದೆ. ಇದು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ, ಯಾಕಂದ್ರೆ ಮತ್ತು ಅವ್ರು ಕೊಡುವಾಗಲೇ ಅಕ್ನಾಲೇಜ್ಮೆಂಟ್ ತಪ್ಪು ಕೊಟ್ಟಿದ್ರೆ ಮತ್ತು ನಿಮ್ಮದು ಸರ್ಟಿಫಿಕೇಟ್ ತಪ್ಪಾಗಿಬಿಡುತ್ತೆ. ಇಲ್ಲಿ ಡಾಕ್ಯುಮೆಂಟ್ ಲಿಸ್ಟ್ ಇದೆ, ಅಡ್ಮಿಷನ್ ಟಿಕೆಟ್ ಇದೆ, ಅವ್ರು ಏನೇನು ಕೊಟ್ಟಿದ್ರೆ ಅದು ಇದೆ, ಸೆಮ್ ಮಾರ್ಕ್ಸ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಕಾಪಿ ಇದೆ. ಇಲ್ಲಿ ಎಸ್ಸು ನೋ ಎಸ್ ಅಂತಿದೆ. ಓಕೆ, ಇಲ್ಲಿ ನೀವು ಕೊಟ್ಟಿದ್ರೆ ಎಸ್ಸು, ಇಲ್ಲಾಂದರೆ ಇಲ್ಲ. ಈ ರೀತಿ ಇವ್ರು ಯಾರೋ ಮಾರ್ಕ್ಸ್ ಕಾರ್ಡನ್ನು ಆಲ್ ಸೆಮ್ ಮಾರ್ಕ್ಸ್ ಕಾರ್ಡ್ ಕೊಟ್ಟಿಲ್ಲ, ಇಲ್ಲಿ ನೋ ಅಂತ ಹಾಕಿದ್ದಾರೆ. ಇದು ಯಾಕಂತೇಳಿ ನಾನು ಮುಂದೆ ಹೇಳ್ತೀನಿ ಅಂತ. ನೆಕ್ಸ್ಟ್ ಇಲ್ಲಿ ಕೊಟ್ಟುಬಿಟ್ಟಿದ್ದಾರೆ, I hereby declare that the information given by me is true and to the best of my knowledge and I received KSET certificate from the Karnataka Examination Authority. ಇವರು ಅಕ್ನಾಲೇಜ್ಮೆಂಟ್ ಕೊಟ್ಟ ಮೇಲೆ ಅಲ್ಲೇ ಹೇಳಿಬಿಡ್ತಾರೆ ನಾನು KSET ಸರ್ಟಿಫಿಕೇಟನ್ನು ರಿಸೀವ್ ಮಾಡಿದ್ದೀನಿ ಅಂತೇಳಿ. ಓಕೆ, ನೆಕ್ಸ್ಟ್ ಇಲ್ಲಿ ಕ್ಯಾಂಡಿಡೇಟ್ಸ್ ನೀವು ಸಿಗ್ನೇಚರ್ ಹಾಕಬೇಕು ಇಲ್ಲಿ. ಓಕೆ, ಇಲ್ಲಿ ನೀವು ಸಿಗ್ನೇಚರ್ ಹಾಕಬೇಕು. ಇಲ್ಲಿ ಡೇಟ್ ಇರ್ತದೆ. ಓಕೆ, ಇಲ್ಲಿ ನೀವು ಸಿಗ್ನೇಚರ್ ಹಾಕಬೇಕು, ಇಲ್ಲಿ ಡೇಟ್ ಇರ್ತದೆ, ಇಲ್ಲಿ ಪ್ರಿಂಟೆಡ್ ಡೇಟ್ ಇರ್ತದೆ. ಇಲ್ಲಿ ವೆರಿಫೈಯರ್ ಸಿಗ್ನೇಚರ್, ಯಾರು ವೆರಿಫೈ ಮಾಡಿರ್ತಾರಲ್ಲ ಅವ್ರ ಸಿಗ್ನೇಚರ್ ಇರ್ತದೆ. ಇದಾದ ನಂತರ ನಿಮಗೆ ಯಾವಾಗ 11ನೇ ತಾರೀಕು ಆಯ್ತು ರೀ, ಇದಾದ 4 ದಿನದ ನಂತರ ನಿಮಗೇನು ಮಾಡ್ತಾರೆ, KSET ಸರ್ಟಿಫಿಕೇಟನ್ನು ಕೊಡ್ತಾರೆ. ಇಲ್ಲಿ ವೆರಿಫೈಯರ್ ಅವ್ರು ಕೇಳ್ತಾರೆ ನಿಮಗೆ, ನೀವು ಯಾವಾಗ ಸರ್ಟಿಫಿಕೇಟನ್ನು ಯಾವ ರೀತಿಯಾಗಿ ತೊಗೊತೀರಾ, ನಿಮಗೆ ಪೋಸ್ಟಲ್ಲಿ ಕಳಿಸ್ಬೇಕಾ, ಬೈ ಹ್ಯಾಂಡ್ ತೊಗೊತೀರಾ? ಓಕೆ, ಬೈ ಹ್ಯಾಂಡ್ ಅಂತಂದರೆ ನೀವೇನು ಮಾಡಬೇಕಾಗುತ್ತೆ, ವೆರಿಫಿಕೇಷನ್ ಆದ ಒಂದು 4 ದಿನದ ನಂತರ ಬಂದು KE ಆಫೀಸಿಗೆ ಹೋಗಿ ನೀವೇನು ಮಾಡಬೇಕಾಗುತ್ತೆ, ಒಂದು ಬೈ ಹ್ಯಾಂಡಾಗಿ ಅವರು KSET certificate ತೊಗೊತಾರೆ, ಕೊಡ್ತಾರೆ, ಅದನ್ನು ತೊಗೋಬೇಕು. ಇಲ್ಲ ಸರ್, ನನಗೆ ಬರೋಕ್ಕಾಗಂಗಿಲ್ಲ ಮತ್ತೆ ಬೆಂಗಳೂರಿಗೆ ಅಂತಂದರೆ ನಿಮಗೆ ಒಂದು 2 ತಿಂಗಳದೊಳಗಾಗಿ ಅವ್ರು ಏನು ಮಾಡ್ತಾರೆ, ಸ್ಪೀಡ್ ಪೋಸ್ಟಿಗೆ ಕಳಿಸ್ತಾರೆ. ಅವಾಗ ನೀವು ಏನು ಮಾಡಿರಿ, ಮುಖ್ಯವಾಗಿ ನೀವು ಅಡ್ರೆಸ್ಸನ್ನು ಸರಿಯಾಗಿ ಕೊಟ್ಟಿರಿ, ಈ ಅಡ್ರೆಸ್ಸಿಗೆ ಬರಬೇಕು ಸರ್ ಅಂತೇಳಿ ಅಡ್ರೆಸ್ಸನ್ನು ಸರಿಯಾಗಿ ಕೊಡಿ. ಓಕೆ, ಈ ರೀತಿಯಾಗಿ ವೆರಿಫಿಕೇಷನ್ ನಡೀತದೆ. ಇಲ್ಲಿ ಒಂದು ಸಮಸ್ಯೆ ಏನು ಅಂತಂದರೆ, ಯಾರು ಅಪಿಯರೆನ್ಸ್ ಮೇಲೆ ಹೋಗಿರ್ತಾರಲ್ಲ, ಇವರು ಈ ಕ್ಯಾಂಡಿಡೇಟ್ ಅಪಿಯರೆನ್ಸ್ ಮೇಲೆ ಹೋದಂಥದ್ದು. ಇಲ್ಲಿ marks card, all marks card ಏನಿದೆ ನೋ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಪಿಯರೆನ್ಸ್ ಮೇಲೆ ಹೋದಂಥ ಕ್ಯಾಂಡಿಡೇಟ್ ಏನು ಮಾಡಬೇಕು ಅಂತಂದರೆ, ನಿಮ್ಮಲ್ಲಿ ಎಷ್ಟು ಮಾರ್ಕ್ಸ್ ಕಾರ್ಡ್ ಇದೆಯೋ ಅಷ್ಟೇ ಅಟೆಸ್ಟೆಡ್ ಮಾಡ್ಕೊಂಡು ಹೋಗಿರ್ತೀರ. ಇಲ್ಲಿ ಅವಾಗ ಏನು ಮಾಡ್ತಾರೆ, ಇಲ್ಲಿ UGC net ಪ್ರಕಾರ, ನೆಟ್ನ ನಿಯಮದ ಪ್ರಕಾರ ಅಪಿಯರ್ ಮೇಲೆ ಪಾಸ್ ಆದವರು ಏನಿರ್ತಾರೆ, ರಿಸಲ್ಟ್ ಬಂದು ಏನು PG ನಿಮ್ಮ ರಿಸಲ್ಟ್ ಬಂದು 2 ವರ್ಷದ ಒಳಗಾಗಿ ಹೋಗಿ ನೀವು ತೊಗೋಬೇಕು. ಈ ವರ್ಷ 2024ಕ್ಕೆ, 25ಕ್ಕೆ ರಿಸಲ್ಟ್ ಬಂತಪ್ಪ, 25 ಏಪ್ರಿಲಿಗೆ ರಿಸಲ್ಟ್ ಬಂತು ಅಂದರೆ ನಿಮ್ಗೆ 2 ವರ್ಷ ಟೈಮ್ ಇರ್ತದೆ. ಅಂದರೆ ಮೇ 26, 27, 27, 2027ರ ಏಪ್ರಿಲ್ ಒಳಗಾಗಿ ಹೋಗಿ ನೀವೇನು ಮಾಡಬೇಕು, ಸರ್ಟಿಫಿಕೇಟನ್ನು ತೊಡಬೇಕು. ಮತ್ತು ಅವಾಗ ಏನು ಮಾಡಬೇಕು, ಅವಾಗ ನೀವು ಮತ್ತೆ ನಿಮ್ಮ ಎಲ್ಲ ಮಾರ್ಕ್ಸ್ ಕಾರ್ಡನ್ನು ತೊಗೊಂಡು ಹೋಗಬೇಕು, ಮತ್ತೆ ಇನ್ನೊಮ್ಮೆ ವೆರಿಫಿಕೇಷನ್ ಮಾಡ್ಕೋಬೇಕಾಗುತ್ತೆ. ಮತ್ತು KE ಆಫೀಸಿಗೆ ಹೋಗಿ ಮತ್ತೆ ವೆರಿಫಿಕೇಷನ್ ಮಾಡಿಕೊಂಡು ತದನಂತರದಲ್ಲಿ ನಿಮಗೇನು ಮಾಡ್ತಾರೆ, KSET ಸರ್ಟಿಫಿಕೇಟನ್ನು ನೀವು ಟೋಟಲ್ ಕ್ಲಿಯರ್ ಆಗಿ ಸರ್ ಮಾರ್ಕ್ಸ್ ಕಾರ್ಡ್ ಕೊಡ್ತಾರಲ್ಲ, ಆವಾಗ ನಿಮಗೆ ಕೊಡ್ತಾ ಬರ್ತಾರೆ. ಓಕೆ, ಈ ರೀತಿಯಾಗಿ ಭಾಳಷ್ಟು ಸಿಂಪಲ್ ಆಗಿದೆ. ನೀವು ಅಪ್ಲಿಕೇಶನ್ ಹಾಕುವಾಗ ಏನೆಲ್ಲ ಡಾಕ್ಯುಮೆಂಟ್ ಹಾಕಿದ್ದೀರಿ, ಆ ಡಾಕ್ಯುಮೆಂಟನ್ನು ಕರೆಕ್ಟಾಗಿ ಒಯ್ಯಿ. ಭಾಳಷ್ಟು ಜನರು ಕಮೆಂಟಲ್ಲಿ ಅದಿಲ್ಲ ಇದಿಲ್ಲ, ಅದಕ್ಕೆಲ್ಲ ಅಲ್ಟರ್ನೇಟನ್ನು ಮಾಡಿಟ್ಟಿದ್ದಾರೆ ಅವರು, ಗೊತ್ತಿಲ್ಲ. ಹೀಗಾಗಿ ನೀವು ಯಾರೂ ಏನೂ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಿಮ್ಗೆ ಏನೇ ಇರದೇ ಇದ್ರು, ಈಗ ಹಾಲ್ ಟಿಕೆಟ್ ಇಲ್ಲ ಅಂತ ಹೇಳ್ತಾರೆ, ಹಾಲ್ ಟಿಕೆಟ್ ಇಲ್ಲದೆ ನೀವು ರಿಸಲ್ಟ್ ಪಾಸ್ ಹಾಕ್ಕೊಂಡು ಬಂದ್ರೆ ಪಾಸ್ ಆಗಿರ್ತಾರೆ, ಕಳೆದಿರ್ತದೆ, ಅದಕ್ಕೊಂದು ಏನಾದರೂ ಅಲ್ಟರ್ನೇಟ್ ಕೊಡ್ತಾರೆ, ಸ್ವಯಂ ದೃಢೀಕೃತಿಯನ್ನು ಮಾಡ್ಕೊಳ್ತಾರೆ. ಹೀಗಾಗಿ ಏನು ಹೆದರುವಂಥ ಅವಶ್ಯಕತೆ ಇಲ್ಲ. ನೀವು ಆದಷ್ಟು ಎಲ್ಲ ಡಾಕ್ಯುಮೆಂಟನ್ನು ಕರೆಕ್ಟಾಗಿ ತೊಗೊಂಡೋಗಿ, ಅದರಲ್ಲಿ PG marks card ಮುಖ್ಯವಾಗಿ ತೊಗೊಂಡೋಗಿ, SLC marks card ತೊಗೊಂಡೋಗಿ, ಆಧಾರ್ ಕಾರ್ಡ್ ತೊಗೊಂಡೋಗಿ, ಜಾತಿ ಪ್ರಮಾಣಪತ್ರ ಇದೆ ಅದನ್ನು ತೊಗೊಂಡೋಗಿ. ಕೆಲವೊಂದು ಜನ ಅಪ್ಲಿಕೇಶನ್ ಮತ್ತು ಹಾಲ್ ಟಿಕೆಟೇ ಕಳ್ಕೊಂಡಿರ್ತಾರೆ. ಅದು ಇದ್ರೆ ನೀವು ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಸಿಗುತ್ತದು. KE ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಂಡು ನೀವು ಹೋಗ್ಬೋದು. Okay, thank you.